ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅವಿನಾಶ್ ಆರಾಧ್ಯ. Shree kaali matha jothishya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇಂದು ನಿಮಗೆ ಹಸ್ತ ನಕ್ಷತ್ರದಲ್ಲಿ ಜನಿಸಿದವರ ಗುಣಸ್ವಭಾವದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ತಿಳಿಸಲಿದ್ದೇನೆ. ಹಸ್ತ ನಕ್ಷತ್ರದಲ್ಲಿ ಜನಿಸಿದವರು ಕಷ್ಟಪಟ್ಟು ಕೆಲಸ ಮಾಡುವಂತವರು ಹಾಗೂ ಜ್ಞಾನವುಳ್ಳವರು ಮತ್ತು ಈ ಹಸ್ತ ನಕ್ಷತ್ರದಲ್ಲಿ ಜನಿಸಿದವರು ತಾಳ್ಮೆ ಸ್ವಭಾವದವರು ಮತ್ತು ಅದೇನೇ ಇದ್ದರೂ ಇತರರಿಗೆ ನಿಮ್ಮ ಬಗ್ಗೆ ತಿಳಿದ ನಂತರ ಅವರು ನಿರ್ಲಕ್ಷಿಸಲು ಅಥವಾ ನಿಮ್ಮಿಂದ ದೂರ ಉಳಿಯಲು ಕಷ್ಟವಾಗುತ್ತದೆ. ಮತ್ತು ಹಸ್ತ ನಕ್ಷತ್ರದಲ್ಲಿ ಜನಿಸಿದವರು ತುಂಬಾ ಸಹಾಯಕ. ಯಾವುದೇ ಅಗತ್ಯಕ್ಕಾಗಿ ಒಬ್ಬರು ಅವರ ಮೇಲೆ ಅವಲಂಬಿತರಾಗಬಹುದು ಮತ್ತು ಅವರು ನಮ್ರತೆಯಿಂದ ಎಲ್ಲರಿಗೂ ಸಹಾಯ ಮಾಡಲು ಪ್ರಯತ್ನಿಸುತ್ತಾರೆ. ಮತ್ತು ಹಸ್ತ ನಕ್ಷತ್ರದಲ್ಲಿ ಜನಿಸಿದವರು ತನ್ನ ಸಂಪತ್ತನ್ನ ಪ್ರದರ್ಶಿಸುವುದನ್ನು ಅಥವಾ ಇತರರನ್ನು ಅಗೌರವಗೊಳಿಸುವುದನ್ನು ಎಂದಿಗೂ ನೋಡುವುದಿಲ್ಲ. ಸಂಕ್ಷಿಪ್ತವಾಗಿ ಹೇಳುವುದಾದರೆ ಈ ಜನರು ಜಗತ್ತನ್ನ ಉತ್ತಮ ಸ್ಥಳವನ್ನಾಗಿ ಮಾಡಲು ಕೊಡುಗೆ ನೀಡುತ್ತಾರೆ. ಮತ್ತು ಈ ಹಸ್ತ ನಕ್ಷತ್ರದಲ್ಲಿ ಜನಿಸಿದವರು ಕೆಲಸಗಳನ್ನ ವಿಳಂಬ ಮಾಡಲು ಇಷ್ಟಪಡುವುದಿಲ್ಲ. ಆದ್ದರಿಂದ ಬಹಳ ಶಿಸ್ತಿನವರು ಆಗಿರುತ್ತಾರೆ. ಮತ್ತು ಈ ಹಸ್ತ ನಕ್ಷತ್ರದಲ್ಲಿ ಜನಿಸಿದವರು ಸ್ವಾಭಾವಿಕವಾಗಿ ವ್ಯಾಪಾರ ಅವಕಾಶಗಳತ್ತ ವಾಲಬಹುದು. ಮತ್ತು ಹಸ್ತ ನಕ್ಷತ್ರದಲ್ಲಿ ಜನಿಸಿದವರು ವಿದ್ಯಾಭ್ಯಾಸದಲ್ಲಿ ಸರಾಸರಿಯಿಂದ ಉತ್ತಮರಾಗಿರುತ್ತಾರೆ. ಶಿಕ್ಷಣದ ಹೊರತಾಗಿ ಅವರು ನಿರ್ದಿಷ್ಟ ಜ್ಞಾನವನ್ನ ಗಳಿಸುವ ಪ್ರವೃತ್ತಿಯನ್ನ ಸಹ ಹೊಂದಿದ್ದಾರೆ. ಮತ್ತು ಹಸ್ತ ನಕ್ಷತ್ರದಲ್ಲಿ ಜನಿಸಿದವರು ಜೀವನದಲ್ಲಿ ಇವರು ಒಂದಕ್ಕೆ ನೆಲೆಗೊಳ್ಳುವ ಮೊದಲು ಜೀವನದಲ್ಲಿ ಅನೇಕ ವಿಷಯಗಳನ್ನ ಪ್ರಯತ್ನಿಸಲು ಬಯಸುತ್ತಾರೆ. ಒಮ್ಮೆ ನೀವು ನಿಮ್ಮ ಯಶಸ್ಸನ್ನು ಕಂಡುಕೊಳ್ಳುವುದಾದರೆ 30 ಅಥವಾ 42 ವರ್ಷಗಳ ನಡುವಿನ ಅವಧಿಯಲ್ಲಿ ಶುಭವಾಗಿರುತ್ತದೆ. ಮತ್ತು ವೃತ್ತಿಪರ ಮತ್ತು ವೈಯಕ್ತಿಕ ರಂಗಗಳಲ್ಲಿ ನಿಮಗೆ ಅತ್ಯಂತ ಅದೃಷ್ಟದ ಸಮಯವಾಗಿರುತ್ತದೆ. ಈ ಹಸ್ತ ನಕ್ಷತ್ರದಲ್ಲಿ ಜನಿಸಿದವರಿಗೆ ವಿಶೇಷವಾದ ವಿದ್ಯಾಭ್ಯಾಸವಿರುತ್ತದೆ ಮತ್ತು ಅಪಾಯವನ್ನ ಲೆಕ್ಕಿಸದೆ ಸಾಹಸದ ಕೆಲಸಗಳನ್ನ ಮಾಡುತ್ತಾರೆ. ಹಣಕಾಸಿನ ತೊಂದರೆಗಳು ಇರುವುದಿಲ್ಲ. ಅವಶ್ಯಕತೆ ಬಂದರೆ ಜನರಿಗೆ ಎಲ್ಲಾ ರೀತಿಯ ಸೌಕರ್ಯಗಳನ್ನ ಕಲ್ಪಿಸುತ್ತಾರೆ. ಸದಾ ಕಾಲ ಉತ್ಸಾಹದಿಂದ ಇರುವ ಇವರು ಎಲ್ಲರಿಗೂ ಸ್ಫೂರ್ತಿದಾಯಕರಾಗಿ ಬಾಳುತ್ತಾರೆ. ಮತ್ತು ಹಸ್ತ ನಕ್ಷತ್ರದಲ್ಲಿ ಜನಿಸಿದವರು ಸಮಯವನ್ನ ಆಧರಿಸಿ ತೀರ್ಮಾನವನ್ನ ತೆಗೆದುಕೊಳ್ಳುತ್ತಾರೆ.
ಅದೃಷ್ಟಶಾಲಿಗಳು. ದೇವರಲ್ಲಿ ನಂಬಿಕೆ ಇರುತ್ತದೆ, ಆದರೆ ಕೆಲಸ ಮಾಡದೆ ದೇವರನ್ನ ಬೇಡುವುದಿಲ್ಲ ಮತ್ತು ಯಂತ್ರ ಮಂತ್ರಗಳಲ್ಲಿ ವಿಶೇಷ ಆಸಕ್ತಿ ಇರುತ್ತದೆ ಮತ್ತು ರಾಜಕೀಯದಲ್ಲಿ ಆಸಕ್ತಿ ಇದ್ದರೂ ನೇರವಾಗಿ ಭಾಗಿಯಾಗುವುದಿಲ್ಲ. ಸ್ವಾರ್ಥದ ಗುಣ ಇರುವುದಿಲ್ಲ. ಎಲೆಮರೆಯ ಕಾಯಿಗಳಂತೆ ಇವರು ದುಡಿಯುತ್ತಾರೆ. ಸಾಮಾನ್ಯವಾಗಿ ತಪ್ಪನ್ನು ಮಾಡುವುದಿಲ್ಲ ಮತ್ತು ತಪ್ಪು ಮಾಡಿದವರನ್ನ ಎಂದಿಗೂ ಕ್ಷಮಿಸುವುದಿಲ್ಲ. ಮತ್ತು ಈ ಹಸ್ತ ನಕ್ಷತ್ರದಲ್ಲಿ ಜನಿಸಿದವರನ್ನ ನೋಡಲು ಅಂದವಾಗಿರುತ್ತಾರೆ ಮತ್ತು ರಹಸ್ಯವಾಗಿ ಹಣವನ್ನ ಸಂಗ್ರಹಿಸುತ್ತಾರೆ. ಉಪಯೋಗವಿಲ್ಲ ಎಂಬ ಭಾವನೆ ಬಂದರೆ ಕೈ ಹಿಡಿದ ಕೆಲಸ ಕಾರ್ಯಗಳನ್ನ ಅರ್ಧಕ್ಕೆ ನಿಲ್ಲಿಸುತ್ತಾರೆ ಮತ್ತು ಇವರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಇವರ ಜೊತೆ ಇರುವಂತವರಿಗೆ ಸುಖ ಜೀವನ ಲಭಿಸುತ್ತದೆ. ಮತ್ತು ಈ ಹಸ್ತ ನಕ್ಷತ್ರದಲ್ಲಿ ಜನಿಸಿದವರು ತಂದೆ ತಾಯಿಯ ಮೇಲೆ ವಿಶೇಷ ಪ್ರೀತಿ, ಅಕ್ಕರೆ, ಗೌರವವನ್ನ ಹೊಂದಿರುತ್ತಾರೆ. ಇದು ಹಸ್ತ ನಕ್ಷತ್ರದಲ್ಲಿ ಜನಿಸಿದವರ ಬಗ್ಗೆ ವಿಶೇಷ ಮಾಹಿತಿಯಾಗಿತ್ತು. ಇನ್ನು ಮುಂದಿನ ದಿನಗಳಲ್ಲಿ ಚಿತ್ತ, ಸ್ವಾತಿ, ವಿಶಾಖ ಹೀಗೆ ಮುಂಬರುವ ನಕ್ಷತ್ರಗಳ ಬಗ್ಗೆ ಮಾಹಿತಿಯನ್ನ ಇದೇ ರೀತಿ Shree kaali matha jothishya YouTube channel ಮೂಲಕ ತಿಳಿಸಿಕೊಡಲಿದ್ದೇನೆ. ಆದ್ದರಿಂದ ನಮ್ಮ Shree kaali matha jothishya YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವ ಗಂಟೆಯ ಐಕಾನ್ ಅನ್ನು ಒತ್ತಿ ಆಲೆಂದು ಕೊಡಿ. ಆವಾಗ ಮಾತ್ರ ನಾವು ಹಾಕುವಂತಹ ಮಾಹಿತಿಗಳು ನಿಮಗೆ ಮೊದಲು ಬಂದು ತಲುಪುತ್ತದೆ. ಹಾಗೆಯೇ ನಮ್ಮ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದರೆ ಒಂದು ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು ಹಾಗೂ ನಿಮ್ಮ ಕುಟುಂಬದೊಂದಿಗೆ ನಾವು ಹಾಕುವಂತಹ ಮಾಹಿತಿಯನ್ನ ಹಂಚಿಕೊಳ್ಳಿ. ಧನ್ಯವಾದಗಳು.